ಯಾವ್ಯಾವ ಥರ ಹುಡುಗಿರು ಇರ್ತಾರಲ್ಲಿ ಮಸಾಜ್ ಪಾರ್ಲರಲ್ಲಿ ಅಂತ, ಯಾವ ವಯಸ್ಸರವರ ಮಸಾಜ್ಗೆ ಬರ್ತಾರೆ, ನೀವು ಕೇಳಿದ್ರೆ ಶಾಕ್ ಆಗೋಗ್ತೀರಾ. ನೀವು ಕಾಸು ಕೊಟ್ಟರೆ ಸ್ನಾನನೂ ಮಾಡಿಸ್ತಾರೆ, ಮತ್ತೊಂದು ಮಾಡ್ತಾರೆ, ನಾನು ಹೇಳಂಗಿಲ್ಲ ಇದನ್ನ ಯೂಟ್ಯೂಬಲ್ಲಿ. So total A to Z ಏನು ಎಷ್ಟೋ ಜನಕ್ಕೆ 10% ಮಸಾಜು ಮಾಡಿರಲ್ಲ. ವೇಸ್ಟ್ ಮಸಾಜ್ ಹೆಸರಲ್ಲಿ ಇದು ದಂಧೆ ನಡೀತಾ ಇರೋದು. ಈಗ ಹೇಳದ್ನಲ್ಲ ಇಷ್ಟೊತ್ತು ನಿಮಗೆ, ಎಷ್ಟೋ ಜನಕ್ಕೆ ಮಸಾಜ್ ಪಾರ್ಲರ್ ನಿಮ್ಮ ಏರಿಯಾದಲ್ಲಿ ಇದೆ ಅಂತಲೇ ನಿಮ್ಗೆ ಗೊತ್ತಿರಲ್ಲ. ನೋಡಿ, ಮಸಾಜ್ ಮಾಡಿಸ್ಕೊಳ್ಳೋರು, ಮಸಾಜ್ ಪಾರ್ಲರ್ಗೆ ಹೋಗೋರು ಯಾರು ನಾನು ಅಲ್ಲಿ ಹೋಗ್ತೀನಪ್ಪ, ನಾನು ಮಸಾಜ್ ಮಾಡಿಸ್ಕೋತೀನಿ ಅಂತ ಯಾರು ಹೇಳ್ಕೊಳ್ಳಲ್ಲ. ನೀವು ಮಸಾಜ್ ಪಾರ್ಲರ್ಗೆ ಒಳಗಡೆ ಹೋದ್ರೆ ಹೆಂಗಿರುತ್ತೆ ಗೊತ್ತಾ, ಹೇಳ್ತೀನಿ ಕೇಳಿ. ಏನು ಗುರು ರೋಡ್ ನೋಡ್ರೆ ಹಿಂಗೈತೆ, ಒಳಗಡೆ ಬಂದರೆ ಏನು ಫುಲ್ ಲೈಟ್ಸು, ಆ ಬ್ಯಾಕ್ಗ್ರೌಂಡು ಏನು ಒಂದು ಆ ಸ್ಮೋಕ್ ಹೊಗೆ ಎಫೆಕ್ಟು, ಅವಾಬಾಬಾ ನೀವು ನೋಡಿದ್ರೇ ಕಳೆದೋಗ್ಬೇಕು, ಆ ಥರ ಎಫೆಕ್ಟ್ಗಳು ಇಟ್ಟಿರ್ತಾರೆ. ಒಂದು ಅಕ್ವೇರಿಯಮ್ಗಳು, ಮೀನುಗಳು ಒಳಗಡೆ, ಆ ರೆಡ್ ರೆಡ್ ಫುಲ್ ರೆಡ್ ಇರುತ್ತೆ ಬ್ಯಾಕ್ಗ್ರೌಂಡು. ಸೋಫಾ ಸೆಟ್ಗಳು ನೋಡ್ಬೇಕು ನೀವು, ರಾಜರು ಕೂತ್ಕೊಳ್ಳೋರು ಆ ಥರ ಸೋಫಾ ಸೆಟ್ ಹಾಕ್ಬಿಟ್ಟಿರ್ತಾರೆ. ಆ ಥರ ಎಲ್ಲ ಹಾಕಿ ಫುಲ್ ರೆಡಿ ಮಾಡಿಬಿಡ್ತಾರೆ. ನಿಮಗೆ ನೋಡಿದ ತಕ್ಷಣ ಏನು ಈ ಥರ ಇದೆ, ಆಮೇಲೆ ಹೊಗೆ ಹೋಗ್ತಾ ಇರುತ್ತೆ, ಎಲ್ಲ ಒಂದು ಕಡೆಯಿಂದ ಹೊಗೆ ಬರ್ತಾ ಇರುತ್ತೆ. ಸಣ್ಣದಾಗಿ ಒಂದು ಲೈಟ್ ಮ್ಯೂಸಿಕ್ಕು ಬ್ಯಾಕ್ಗ್ರೌಂಡಲ್ಲಿ ಲೈಟಾಗಿ. ಸೊ ಸರ್ ಹೌದಾ ಸರ್, ಓಕೆ ಸರ್, ನೋಡಿ ಸರ್ ಹ್ಯಾಪಿ ಎಂಡಿಂಗ್ ಇದೆ, ತಗೋತೀರಾ ಅಂತ ಕೇಳ್ತಾರೆ. 20 ನಿಮಿಷ ಆಯ್ತಾ ಆಯ್ತಾ ಇದ್ದಂಗೆ ರೂಮಲ್ಲಿ ಹೋಗಿದ ತಕ್ಷಣ ಒಂದು ಹಾಸಿಗೆ, ಒಂದು ಲೈಟಾಗಿ ಒಂದು 10 ಕ್ಯಾಂಡಲ್ಲು, 0 ಕ್ಯಾಂಡಲ್ ಬಲ್ಪು, ಒಂದು 0 ಕ್ಯಾಂಡಲ್ ಬಲ್ಪ್ ಹಾಕ್ಬಿಟ್ಟಿರ್ತಾರೆ, ಒಂದು ರೆಡ್ ಲೈಟು, ಯಾವುದೋ ಒಂದು ಲೈಟು. ಹೋಗಿ ಮಲ್ಕೊಳ್ಳಿ ಸರ್ ಅಂತಾರೆ. ಇಲ್ಲ ಮಲ್ಕೊಳ್ಳಿ ಅಂದರೆ ಹೋಗಿ ನೀವು ರೆಡಿಯಾಗಿ ಸರ್ ಅಂತಾರೆ. ಏನು ಮಾಡ್ತಾರೆ ಮಸಾಜ್ ಪಾರ್ಲರ್ ನಿಂದ ಡೀಟೇಲಾಗಿ ಹೇಳ್ತಾ ಇದೀನಿ, ಅದು ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ಡೀಟೇಲಾಗಿ ಹೇಳ್ತಾ ಇದೀನಿ. ಸ್ನೇಹಿತರೆ, ಎಷ್ಟೋ ಜನಕ್ಕೆ ಬೆಂಗಳೂರಲ್ಲಿ ಮಸಾಜ್ ಪಾರ್ಲರ್ಗಳು ಇದೆ ಅಂತಲೇ ಗೊತ್ತಿಲ್ಲ. ಯಾಕಂದರೆ ಮಸಾಜ್ ಪಾರ್ಲರ್ ಅಂದರೆ ಏನು, ಏನು ಮಾಡ್ತಾರೆ, ಹೆಂಗೆ ಏನಿರುತ್ತೆ ಒಳಗಡೆ ಅಂತ ಯಾರಿಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಆಮೇಲೆ ಎಷ್ಟೋ ಜನ ಹೋಗಿದ್ದಾರೆ, ಬಟ್ ಅವ್ರು ಹೇಳ್ಕೊಳ್ಳಲ್ವೇನೋ ನಾನು ಮಸಾಜ್ ಪಾರ್ಲರ್ಗೆ ಹೋಗ್ತೀನಿ ಹೋಗಲ್ಲ ಅಂತ. ಇವತ್ತು ಮಸಾಜ್ ಪಾರ್ಲರಲ್ಲಿ ಏನು ನಡೆಯುತ್ತೆ, ನೀವು ಮೈಕೈ ನೋವು ಅಂತ ಮಸಾಜ್ ಪಾರ್ಲರ್ಗೆ ಹೋಗಿ ಮಸಾಜ್ ಮಾಡಿಸ್ಕೋತಾರಾ? ಇಲ್ಲ ಎಷ್ಟೋ ಜನ ಹೇಳ್ತಾರೆ ಮಸಾಜ್ ಪಾರ್ಲರ್ ಸ್ಕ್ಯಾಮು, ದಂಧೆ, ಅದು ದೊಡ್ಡ ಸ್ಕ್ಯಾಮ್ ಮಸಾಜ್ ಪಾರ್ಲರು ಅಂತ ಹೇಳ್ತಾರೆ. ಅದು ನಿಜನಾ? ಏನು ನಡೆಯುತ್ತೆ ಮಸಾಜ್ ಪಾರ್ಲರಲ್ಲಿ? ಫ್ರಮ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಹೆಂಗಿರುತ್ತೆ ಪ್ರೊಸೆಸ್ಸು? ನೀವು ಒಳಗಡೆ ಹೋಗೋದ್ರಿಂದ ಹಿಡಿದು ಹೊರಗಡೆ ಬರೋವರೆಗೂ ಏನೇನು ಆಗುತ್ತೆ? ಸೊ ಇವತ್ತು ಎಷ್ಟು ಜನಕ್ಕೆ ಮಸಾಜ್ ಪಾರ್ಲರ್ ಏನು ನಡೆಯುತ್ತೆ ಅಂತ ಗೊತ್ತಿರಲ್ವಲ್ಲ, ಅವ್ರಿಗೆ ಇವತ್ತು ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಮಸಾಜ್ ಪಾರ್ಲರ್ ಬಗ್ಗೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sanjay. Welcome back to our channel. ಸ್ನೇಹಿತರೆ, ನೀವು ಮೈಕೈ ನೋವು ಅಂತ ಮಸಾಜ್ ಪಾರ್ಲರ್ಗೆ ಹೋಗಿ ಮಸಾಜ್ ಮಾಡಿಸ್ಕೊಂಡಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ. 90% ಆಫ್ ಪೀಪಲ್ ಯಾರೂ ಹಂಗೆ ಮಾಡಿಲ್ಲ, ಮಾಡಿದ್ರು ಹೇಳ್ಕೊಂಡಿರಲ್ಲ. ಸೊ ಮಸಾಜ್ ಪಾರ್ಲರಲ್ಲಿ ಏನು ನಡೆಯುತ್ತೆ? ನಿಜವಾಗ್ಲೂ ಮಸಾಜ್ ಪಾರ್ಲರ್ ದಂಧೆನಾ, ಸ್ಕ್ಯಾಮಾ? ಏನು ಸ್ಕ್ಯಾಮ್ ಮಾಡ್ತಾರೆ? ಎಂಥ ಜನ ಇರ್ತಾರೆ ಒಳಗಡೆ? ಯಾರ್ಯಾರು ಮಸಾಜ್ ಪಾರ್ಲರ್ಗೆ ಹೋಗ್ತಾರೆ? ಎಷ್ಟು ಜನ ಹೋಗ್ತಾರೆ? ಎಲ್ಲೆಲ್ಲಿ ಮಸಾಜ್ ಪಾರ್ಲರ್ಗಳಿದೆ ಅಂತ ಗೊತ್ತೇ ಇರಲ್ಲ ನಿಮಗೆ. ಸೊ ಇವತ್ತು ಅದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. A to Z massage parlour ಒಳಗಡೆ ಕಾಲಿಟ್ಟಾಗಿಂದ ಈಚೆ ಬರೋವರೆಗೂ ಏನೇನು ನಡೆಯುತ್ತೆ, ನಿಮ್ಗೆ ಏನು ಸ್ಕ್ಯಾಮ್ ಮಾಡ್ತಾರೆ ಮಸಾಜ್ ಪಾರ್ಲರಲ್ಲಿ, ನಿಜವಾಗ್ಲೂ ಸ್ಕ್ಯಾಮ್ ಮಾಡ್ತಾರಾ ಇಲ್ಲ ನಿಜವಾಗ್ಲೂ ಮಸಾಜ್ ಮಾಡ್ತಾರಾ, ಯಾವ್ಯಾವ ವಯಸ್ಸಿನ ಜನರು ಅಲ್ಲಿ ಹೋಗ್ತಾರೆ, ಯಾವ್ಯಾವ ಜನಗಳಂಥವ್ರು ಅಲ್ಲಿ ಹೋಗ್ತಾರೆ, ಎಷ್ಟು ವಯಸ್ಸವ್ರು ಹೋಗ್ತಾರೆ, ಏನೇ ನಡೆಯುತ್ತೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ನಿಮಗೆ ಎಷ್ಟೋ ಜನಕ್ಕೆ ಮಸಾಜ್ ಪಾರ್ಲರ್ ನಿಮ್ಮ ಏರಿಯಾದಲ್ಲಿ ಇದೆ ಅಂತಲೇ ನಿಮ್ಗೆ ಗೊತ್ತಿರಲ್ಲ. ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ ಮಸಾಜ್ ಪಾರ್ಲರ್ ನಿಯರ್ ಮೀ ಅಂತ, ಇಲ್ಲ ಅಂದ್ರೆ ಒಂದು 20 ಮಸಾಜ್ ಪಾರ್ಲರ್ ಬರುತ್ತೆ. ನೀವು ಡೈಲಿ ಅದೇ ರೋಡಲ್ಲಿ ಓಡಾಡ್ತೀರಾ, ಡೈಲಿ ಅದೇ ರೋಡಲ್ಲಿ ಓಡಾಡ್ತೀರಾ, ಹೋಗಿ ಬರ್ತೀರಾ, ಆ ಕಡೆ ಹೋಗ್ತೀರಾ, ಎಲ್ಲ ಕಡೆ ಓಡಾಡ್ತೀರಾ. ಬಟ್ ನಿಮ್ಗೆ ಆ ರೋಡಲ್ಲಿ ಮಸಾಜ್ ಪಾರ್ಲರ್ ಇದೆ ಅಂತ ಗೊತ್ತೇ ಇರಲ್ಲ. ಯಾಕಂದರೆ ಅಷ್ಟು ಸೀಕ್ರೆಟಾಗಿರುತ್ತೆ ಮಸಾಜ್ ಪಾರ್ಲರು. ಆಮೇಲೆ ಯಾವುದೇ ಕಾರಣಕ್ಕೂ ಮಸಾಜ್ ಪಾರ್ಲರ್ಗಳು ಈ ಗ್ರೌಂಡ್ ಫ್ಲೋರಲ್ಲಿ ಎಲ್ಲೂ ಇರಲ್ಲ. ನೀವು ಅಬ್ಸರ್ವ್ ಮಾಡಿ, ಎಷ್ಟೋ ಜನ ಅಬ್ಸರ್ವ್ ಮಾಡಿದ್ರೆ ಇಲ್ಲೋ ನನಗೆ ಗೊತ್ತಿಲ್ಲ, ನಾನು ಅಬ್ಸರ್ವ್ ವಿಡಿಯೋ ಮಾಡಬೇಕು ಅಂತಲೇ ಅಬ್ಸರ್ವ್ ಮಾಡಿದ್ದೀನಿ. ಸೊ ಎಲ್ಲೂ ಗ್ರೌಂಡ್ ಫ್ಲೋರಲ್ಲಿ ಮಸಾಜ್ ಪಾರ್ಲರ್ಗಳು ಎಲ್ಲೂ ಇರಲ್ಲ. ಯಾಕಂದರೆ ಎಲ್ಲ first floor, second floor, third floor, ಆದಷ್ಟು ಟಾಪ್ ಫ್ಲೋರ್ಸಲ್ಲಿ ಇಟ್ಟಿರ್ತಾರೆ. ಯಾರ ಕಣ್ಣಿಗೂ ಬೀಳಲ್ಲ, ಯಾರಿಗೂ ಗೊತ್ತಾಗಲ್ಲ ಅಲ್ಲಿ ಮಸಾಜ್ ಪಾರ್ಲರ್ಗಳಿದೆ ಅಂತ. ಬಟ್ ಅಲ್ಲಿ ರೆಗ್ಯುಲರ್ ಕಸ್ಟಮರ್ಸ್ ಇರ್ತಾರೆ, ಅವ್ರಿಗೆ ಬಿಸ್ನೆಸ್ ಆಗ್ತಾನೆ ಇರುತ್ತೆ. ಹೆಂಗೆ ನೋಡಿ, ಮಸಾಜ್ ಮಾಡಿಸ್ಕೊಳ್ಳೋರು, ಮಸಾಜ್ ಪಾರ್ಲರ್ಗೆ ಹೋಗೋರು ಯಾರು ನಾನು ಅಲ್ಲಿ ಹೋಗ್ತೀನಪ್ಪ, ನಾನು ಮಸಾಜ್ ಮಾಡಿಸ್ಕೋತೀನಿ ಅಂತ ಯಾರು ಹೇಳ್ಕೊಡಲ್ಲ. ಯಾಕಂದರೆ ಮಸಾಜ್ ಪಾರ್ಲರ್ ಮೇಲೆ ತುಂಬ ಕೆಟ್ಟ ಒಪಿನಿಯನ್, ಬ್ಯಾಡ್ ಇಂಪ್ರೆಷನ್ಗಳಿದೆ. ಸೊ ಅದು ಬ್ಯಾಡ್ ಇಂಪ್ರೆಷನ್ ಏನು ಅಂತ ಹೇಳ್ತೀನಿ ಮುಂದೆ. ಸೊ ಆ ಥರ ಇರೋದ್ರಿಂದ ಯಾರು ಹೇಳ್ಕೊಡಲ್ಲ. ಈಗ ಯಾರೋ ಒಬ್ರು ಹೋಗಿರ್ತಾರೆ, ಅವರು ಇನ್ನೊಬ್ರಿಗೆ ಹೇಳ್ತಾರಲ್ವ, ಅಲ್ಲೊಂದು ಮಸಾಜ್ ಪಾರ್ಲರ್ ಇದೆ, ಬರೋ ಹೋಗೋಣ, ಬರೋ ಹೋಗೋಣ ಅಂತ ಹೋಗೋರು. ಆ ಥರ ರೆಕಮೆಂಡೇಷನಲ್ಲಿ ಹೋಗೋದು ಜಾಸ್ತಿ ಇರೋ ಮಸಾಜ್ ಪಾರ್ಲರ್ಗಳಿಗೆ. ಸೊ ಇನಿಷಿಯಲಿ ಸ್ಟಾರ್ಟಿಂಗ್ ಏನು, ಈಗ ನಿಮ್ಮ ಸ್ನೇಹಿತರು, ನಿಮ್ಮ ಫ್ರೆಂಡ್ಸು, ಕಸಿನ್ಸು ಯಾರೋ ಒಬ್ಬರು ಮಸಾಜ್ ಪಾರ್ಲರ್ಗೆ ಹೋಗ್ತಾರೆ ಅಂದ್ಕೊಳ್ಳಿ. ಇಲ್ಲ ಅವರು ನಿಮ್ಗೆ ರೆಕಮೆಂಡೇಷನ್ ಮಾಡ್ತಾರೆ, ನಿಮಗೆ ಓ ಏನೋ ಇದೇನಪ್ಪ ಮಸಾಜ್ ಪಾರ್ಲರ್ ಏನೋ ಇರ್ಬೋದು, ಸೊ ಹೋಗಿ ಒಂದ್ಸರಿ ನೋಡೋಣ ಏನಿರ್ಬೋದು ಮಸಾಜ್ ಪಾರ್ಲರಲ್ಲಿ ಅಂದ್ಬಿಟ್ಟು ಹೋಗಿ ನೋಡ್ತೀರಾ. ಎಷ್ಟೋ ಜನ ರೂಮರ್ಸ್ ಗೊತ್ತಿರುತ್ತೆ, ಇಲ್ಲೇನೋ ಕೆಟ್ಟದ್ದು ನಡೆಯುತ್ತೆ ಒಳಗಡೆ, ಏನೋ ಬೇರೆ ಸಮಥಿಂಗ್ ಬೇರೆ ಆ್ಯಕ್ಟಿವಿಟೀಸ್ಗಳು ನಡೆಯುತ್ತೆ ಅಂತ ಎಷ್ಟೋ ಜನ ಗೊತ್ತಿರುತ್ತೆ. ಒಂದ್ಸರಿ ಹೋಗಿ ನೋಡೋಣ ಏನು ನಡೆಯುತ್ತೆ ಅಂತ ಅಂದ್ಬಿಟ್ಟು ಹೋಗ್ತೀರಾ. ಸೊ ಮಸಾಜ್ ಪಾರ್ಲರಲ್ಲಿ ಒಂದು ಮೆನ್ಯೂ ರೆಡಿ ಮಾಡಿರ್ತಾರೆ. ಆ ಮೆನ್ಯೂ ಹೆಂಗಿರುತ್ತಪ್ಪ ಅಂದರೆ, ಅಲ್ಲಿ ಥರ ಥರ ಮಸಾಜ್ಗಳು ಅಂತ ಇರ್ತಾರೆ. ಯಾವ್ಯಾವ ಥರ ಮಸಾಜ್ಗಳು ಅಂದರೆ, ಫಸ್ಟ್ ಬಂತು ಏನೋ ಒಂದು oil massage, simple oil massage 1000 rupees. ಆಮೇಲೆ ಗೋಲ್ಡ್ ಮಸಾಜು 1500, ಆಮೇಲೆ ಡೈಮಂಡ್ ಮಸಾಜು, ಆಮೇಲೆ ರೋಸ್ ವಾಟರ್ ಮಸಾಜು, ಇನ್ನೂ ಥರಾವರಿ ಐಟಮ್ ಹೆಸರುಗಳು ಇಟ್ಬಿಟ್ಟಿರ್ತಾರೆ ಅಲ್ಲಿಗೆ ಮಸಾಜ್ ಇದಕ್ಕೆ. ನೀವು ಚೆಕ್ ಮಾಡಿ ಮೆನ್ಯೂನ. ಸೊ ಅಲ್ಲಿ ಏನೇನೋ ಹೆಸರುಗಳು ಇಟ್ಬಿಟ್ಟು ಜಾಸ್ತಿ ಪ್ರೈಸು, ಏನೇನು ನಾ 3000 2000 ಅಂತ ಇಟ್ಬಿಟ್ಟಿರ್ತಾರೆ ಪ್ರೈಸು. ಸೊ ಅದಕ್ಕೆ ಏನು ಡಿಸ್ಕ್ರಿಪ್ಷನ್ ಹಾಕಿರ್ತಾರೆ, ಒಂದು ಈಗ simple massage, basic massage, oil massage ಅಂದ್ಕೊಳ್ಳಿ, ಅದಕ್ಕೆ ಏನು ಹಾಕಿರ್ತಾರೆ, 45 minutes of massage ಅಂತ ಹಾಕಿರ್ತಾರೆ. ಆಮೇಲೆ ಆಯಿಲು, ಕ್ರೀಮು, ಮತ್ತೊಂದು ಮಗದೊಂದು ಎಂತ ಏನೇನೋ ಇರುತ್ತೆ ಅಲ್ಲಿ. ಈ ಥರ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಒಂದು ಮೆನ್ಯೂ ರೆಡಿ ಮಾಡಿರ್ತಾರೆ. ನೀವು ಒಳಗಡೆ ಹೋಗಿದ ತಕ್ಷಣ ಅವರು ನಿಮಗೆ ಸರ್ ಬನ್ನಿ, ದಯವಿಟ್ಟು ಬನ್ನಿ ಸರ್, ನಮಸ್ಕಾರ ಸರ್ ಅಂತ ಎಲ್ಲ ಎದ್ಬಿಡ್ತಾರೆ. ನೀವು ಒಳಗಡೆ ಹೋಗಿ ಎಲ್ಲ ಎದ್ದು ಸ್ಟ್ಯಾಂಡು ನಿಂತ್ಕೊಂಬಿಟ್ಟು ಸರ್ ಬನ್ನಿ ಸರ್, ನಮಸ್ಕಾರ ಸರ್ ಅಂತಾರೆ. ಅಲ್ಲಿ ಏನು ನೀವು ಒಳಗಡೆ, ನೀವು ಮಸಾಜ್ ಪಾರ್ಲರ್ಗೆ ಒಳಗಡೆ ಹೋದ್ರೆ ಹೆಂಗಿರುತ್ತೆ ಗೊತ್ತಾ, ಹೇಳ್ತೀನಿ ಕೇಳಿ. ಏನು ಗುರು ರೋಡ್ ನೋಡ್ರೆ ಹಿಂಗೈತೆ, ಒಳಗಡೆ ಬಂದರೆ ಏನು ಫುಲ್ ಲೈಟ್ಸು, ಆ ಬ್ಯಾಕ್ಗ್ರೌಂಡು ಏನು ಒಂದು ಆ ಸ್ಮೋಕ್ ಹೊಗೆ ಎಫೆಕ್ಟು, ಅಬ್ಬಬ್ಬಬ್ಬ ನೀವು ನೋಡಿದ್ರೇ ಕಳೆದೋಗ್ಬೇಕು, ಆ ಥರ ಎಫೆಕ್ಟ್ಗಳು ಇಟ್ಟಿರ್ತಾರೆ. ಒಂದು ಅಕ್ವೇರಿಯಮ್ಗಳು, ಮೀನುಗಳು ಒಳಗಡೆ, ಆ ರೆಡ್ ರೆಡ್ ಫುಲ್ ರೆಡ್ ಇರುತ್ತೆ ಬ್ಯಾಕ್ಗ್ರೌಂಡು. ಸೋಫಾ ಸೆಟ್ಗಳು ನೋಡ್ಬೇಕು ನೀವು, ರಾಜರು ಕೂತ್ಕೊಳ್ಳೋರು ಆ ಥರ ಸೋಫಾ ಸೆಟ್ ಹಾಕ್ಬಿಟ್ಟಿರ್ತಾರೆ. ಆ ಥರ ಎಲ್ಲ ಹಾಕಿ ಫುಲ್ ರೆಡಿ ಮಾಡಿಬಿಡ್ತಾರೆ. ನಿಮಗೆ ನೋಡಿದ ತಕ್ಷಣ ಏನು ಈ ಥರ ಇದೆ, ಆಮೇಲೆ ಹೊಗೆ ಹೋಗ್ತಾ ಇರುತ್ತೆ, ಎಲ್ಲ ಎಲ್ಲೋ ಒಂದು ಕಡೆಯಿಂದ ಹೊಗೆ ಬರ್ತಾ ಇರುತ್ತೆ. ಸಣ್ಣದಾಗಿ ಒಂದು ಲೈಟ್ ಮ್ಯೂಸಿಕ್ಕು ಬ್ಯಾಕ್ಗ್ರೌಂಡಲ್ಲಿ ಲೈಟಾಗಿ. ಸೊ ಒಳಗಡೆ ಹೋದ ತಕ್ಷಣ ಸರ್ ನಮಸ್ಕಾರ ಸರ್, ಬನ್ನಿ ಸರ್, ಪ್ಲೀಸ್ ಇದು ಮೆನ್ಯೂ ಅಂತಾರೆ. ನೋಡ್ತೀರಾ ಸರ್ ಏನು ಮಸಾಜ್ ಅದು ಅಂತಾರೆ. ಹಾಂ ಸರ್ ತೊಗೊಳ್ಳಿ ಸರ್, ಚೆನ್ನಾಗಿರುತ್ತೆ, 100% ಸಖತ್ತಾಗಿರುತ್ತೆ ಅಂತಾರೆ. ನೀವು ಅಲ್ಲಿ ಏನು ಎಷ್ಟೋ ಜನಕ್ಕೆ ಏನು ಅಲ್ಲಿ ಏನು ಕೇಳಬೇಕು ಏನು ಗೊತ್ತಾಗಲ್ಲ ಅವ್ರಿಗೆ. ಎಷ್ಟೋ ಜನಕ್ಕೆ ಏನಾಗುತ್ತೆ ಅಲ್ಲಿ ಒಳಗಡೆ, ಎಷ್ಟೋ ಜನ ಜೆನ್ಯೂನ್ ಆಗಿ ಮಸಾಜ್ ಮಾಡ್ಕೊಳಕ್ಕೆ ಹೋಗಿರೋರು ಎಷ್ಟೋ ಜನ ಇದ್ದಾರೆ. ಬಟ್ ಬೇರೆ ಆ್ಯಕ್ಟಿವಿಟೀಸ್ಗೆ ಹೋಗಬೇಕು ಅಂತವ್ರೆ ಎಷ್ಟೋ ಜನ ಇದ್ದಾರೆ ಅಲ್ಲಿಗೆ. ಹೋಗ್ತೀರಾ, ಹೋಗಿ ಒಂದು ಯಾವುದೋ ಮಸಾಜ್, ಬೇಸಿಕ್ ಮಸಾಜು ಮತ್ತೊಂದು ಮಸಾಜು ಯಾವುದೋ ಸೆಲೆಕ್ಟ್ ಮಾಡ್ತೀರಾ. ಸರಿ ಸರ್ ದಯವಿಟ್ಟು ಅಲ್ಲಿ ಹೋಗಿ ಸರ್ ಅಂತ ಅಂದ್ಬಿಟ್ಟು ಕೂತ್ಕೊಳ್ಳಿ ಸರ್ ಅಂತಾರೆ. ಸರಿ ಬನ್ನಿ ಸರ್ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಇನ್ನೊಂದು ಒಂದು ಕೋಡ್ ವರ್ಡ್ ಇರುತ್ತೆ, ಒಂದು ಕೋಡ್ ವರ್ಡ್ ಹೇಳ್ಕೊಡ್ತೀನಿ ನಿಮಗೆ, ಅದು ಎಷ್ಟೋ ಜನಕ್ಕೆ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ. ಸೆಲೆಕ್ಷನ್ ಅಂತ. ಸೆಲೆಕ್ಷನ್ ಅಂದರೆ ಏನು? ನೀವು ನಿಮಗೆ ಬೇಕಾದ ವ್ಯಕ್ತಿಗೆ ಮಹಿಳೆನ ಸೆಲೆಕ್ಟ್ ಮಾಡಿಕೊಂಡು ಮಸಾಜ್ ಮಾಡಿಸ್ಕೊಳ್ಳೋ ಒಂದು ಆಪ್ಷನ್ ಕೂಡ ಇದೆ. ನೀವು ಹೊಸಬ್ರಾದರೆ ಮಸಾಜ್ಗೆ, ನೀವು ಮಸಾಜ್ ಸೆಂಟ್ರಿಗೆ ಹೋದಾಗ ನಿಮ್ಮ ಫೇಸ್ ಹೊಸದು ಅಂತ ಅಂದರೆ ಅವರು ತುಂಬ ಡೌಟಾಗಿ ನೋಡ್ತಾರೆ ನಿಮ್ಮನ್ನ. ನಿಮಗೆ ಅಷ್ಟು ಬೇಗ ಮಾತಾಡಲ್ಲ, ಅಷ್ಟು ಬೇಗ ಇದರ ರಿಯಾಕ್ಟ್ ಮಾಡಲ್ಲ. ಯಾಕಂದರೆ ಅವ್ರಿಗೆ ಯಾವಾಗಲೂ ಭಯ, ಎಲ್ಲಿ ರೈಡ್ ಮಾಡಿಬಿಡ್ತಾರೆ ಮಸಾಜ್ ಪಾರ್ಲರ್ ಮೇಲೆ, ಯಾರಾದರೂ ಪೊಲೀಸ್ಗಳ ಇಲ್ಲ CCB crime ಬ್ರಾಂಚ್ಗಳ ಇಲ್ಲ ಬೇರೆ ಯಾರಾದರೂ ಬಂದು ರೈಡ್ ಮಾಡ್ಬಿಡ್ತಾರ ಅನ್ನೋ ಭಯದಲ್ಲೇ ಇರ್ತಾರೆ ಹೊಸ ಮುಖ ಆದರೆ. ನೀವು ಹೊಸದಾಗಿ ಹೋಗಿದ ತಕ್ಷಣ ಅವರು ಡೀಟೇಲಾಗಿ ನಿಮ್ಗೆ ಹೇಳಲ್ಲ. ಹಾಂ ಸರ್ ಹೇಳಿ ಹೇಳಿ, ಹಾಂ ಸರ್ ಒಂದು ನಿಮಿಷ ಕೂತ್ಕೊಳ್ಳಿ ಸರ್. ಸೆಲೆಕ್ಷನ್ ಅಂತ ಕೇಳಿದ್ರೆ ನೀವು ಯಾವ ಸೆಲೆಕ್ಷನಲ್ಲಿ ಇಲ್ವಲ್ಲ ಸರ್, ನಮ್ಮ ಹತ್ರ ಯಾವ ಥರ ಸೆಲೆಕ್ಷನಲ್ಲಿ ಇಲ್ಲ sir, we are very good well known spa ಅಂತ ಹೇಳ್ಬಿಟ್ಟು ಅವರು ಅದನ್ನ ಮುಚ್ಚಾಕ್ಬಿಡ್ತಾರೆ ಫಸ್ಟ್ ಟೈಮ್ ಹೋದಾಗ. ಆಮೇಲೆ ನೀವು ನೆಕ್ಸ್ಟ್ ಟೈಮ್ ರೆಗ್ಯುಲರ್ ಆಗಿ ಹೋಗ್ತಾ ಇದ್ದಾಗ ನೀವು ಆರಾಮಾಗಿ ಸೆಲೆಕ್ಷನ್ ಕೇಳ್ಬೋದು, ನಿಮ್ಗೆ ಬೇಕಾದವ್ರನ್ನೂ ಕರ್ಸ್ಕೋಬೋದು, ಎಲ್ಲ ಮಾಡ್ಬೋದು. ಸೊ ಆ ಥರ ಇದ್ದಾಗ ಸೊ ಹೇಳಿದ್ನಲ್ಲ, ಸೆಲೆಕ್ಷನ್ ಮಾಡ್ಕೋತೀನಿ ಅಂತ ಕೇಳಿದಾಗ ಅವ್ರು ಇಲ್ಲ ಅಂತಾರೆ. ಸರಿ ಅಂದ್ಬಿಟ್ಟು ಯಾವುದೋ ಬೇಸಿಕ್ ಮಸಾಜ್ ತೊಗೋತೀರಾ, ಹೋಗ್ತೀರಾ, ಇರ್ತೀರಾ ನೀವು ಆ ರೂಮಲ್ಲಿ ಹೋಗಿ ಸರ್ ಅಂತಾರೆ. ರೂಮಲ್ಲಿ ಹೋಗಿದ ತಕ್ಷಣ ಒಂದು ಹಾಸಿಗೆ, ಒಂದು ಲೈಟಾಗಿ ಒಂದು 10 ಕ್ಯಾಂಡಲ್ಲು, 0 ಕ್ಯಾಂಡಲ್ ಬಲ್ಪು, ಒಂದು 0 ಕ್ಯಾಂಡಲ್ ಬಲ್ಪ್ ಹಾಕ್ಬಿಟ್ಟಿರ್ತಾರೆ, ಒಂದು ರೆಡ್ ಲೈಟು, ಯಾವುದೋ ಒಂದು ಲೈಟು. ಹೋಗಿ ಮಲ್ಕೊಳ್ಳಿ ಸರ್ ಅಂತಾರೆ. ಇಲ್ಲ ಮಲ್ಕೊಳ್ಳಿ ಅಂದರೆ ಹೋಗಿ ನೀವು ರೆಡಿಯಾಗಿ ಸರ್ ಅಂತಾರೆ. ಏನು ಮಾಡ್ತಾರೆ ಮಸಾಜ್ ಪಾರ್ಲರ್, ಇನ್ನು ಡೀಟೇಲಾಗಿ ಹೇಳ್ತಾ ಇದೀನಿ, ಅದು ಹೇಳ್ಬೇಕೋ ಬೇಡ ಗೊತ್ತಿಲ್ಲ, ಡೀಟೇಲಾಗಿ ಹೇಳ್ತಾ ಇದೀನಿ. ನಿಮ್ಮ ಎಲ್ಲ ಏನು ಟೋಟಲ್ ಬಟ್ಟೆನ ತೆಗೀರಿ ಅಂತ ಹೇಳ್ತಾರೆ. ತೆಗ್ದಾದ್ಮೇಲೆ ನಿಮ್ಮ ಅವ್ರದ್ದು ಏನೋ ಒಂದು ಬಟ್ಟೆ ಕೊಡ್ತಾರೆ, ಅದನ್ನ ನೀವು ಹಾಕೋತೀರಾ. ಹಾಕ್ಕೊಂಡು ಮಸಾಜು ನಾರ್ಮಲಾಗಿ ಏನು ಬೇಕೋ ಮಸಾಜ್ ಮಾಡೇ ಮಾಡ್ತಾರೆ. ನಿಮಗೆ ಬಾಡಿ ಮಸಾಜ್ಗೆ ಏನು ಕಾಸು ಕೊಡ್ತೀರೋ ಅದಕ್ಕೆ ಮಸಾಜ್ ಮಾಡ್ತಾರೆ. ಮಸಾಜ್ ಮಾಡ್ತಾ ಮಾಡ್ತಾ ಈಗ ಯಾವುದೋ ಒಂದು ಹುಡುಗಿ ಕಳಿಸ್ತೀವಿ, ಈಗ ಅವ್ರ ಕಡೆಯಿಂದ ಮಸಾಜ್ ಮಾಡೋರು ಒಂದು ಮಹಿಳೆ ಯಾವುದೋ ಒಂದು ಹುಡುಗಿನೋ ಏನೋ ಬರ್ತಾರೆ. ಸರಿ ಆಯಿಲ್ ಮಸಾಜ ಮತ್ತೊಂದು ಮಸಾಜ್ ಅಂತ ಕೇಳ್ತಾರೆ. ಸೊ ಕೇಳಾದ್ಮೇಲೆ ಅವ್ರು ನಿಮ್ಗೆ ಯಾವ ಮಸಾಜ್ ಹೇಳ್ತೀರೋ ಆ ಮಸಾಜ್ ಮಾಡ್ತಾರೆ. 45 ಮಿನಿಟ್ಸು ಮಾಡ್ತಾರ ಮಾಡಲ್ವ ಗೊತ್ತಿಲ್ಲ, ನಿಮ್ಮ ಡಿಪೆಂಡ್, ನೀವು ಏನು ರಿಯಾಕ್ಟ್ ಮಾಡ್ತೀರ ಅದ್ರ ಮೇಲೆ ಮಸಾಜ್ ಮಾಡೋದ್ರ ಮೇಲೆ ಡಿಪೆಂಡು. ಸೊ ನೀವೇನಾದರೂ 15-20 ನಿಮಿಷಕ್ಕೆ ಏನಾದರೂ ಅವ್ರೇನು ಮಾಡ್ತಾರೆ ಗೊತ್ತಾ, ನೀವು 15-20 ನಿಮಿಷ ಮಸಾಜ್ ಮಾಡ್ತಾ 10 ನಿಮಿಷ 15 ನಿಮಿಷ ಆಗ್ತಾ ಇದ್ದಂಗೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ ನಿಮ್ಮ ಹತ್ರ. ಸರ್ ಹೇಳಿ ಸರ್, ನೀವೇ ನಿಮ್ಮ ಹೆಸ್ರೇನು ಸರ್, ನೀವು ಎಲ್ಲಿಂದ ಬಂದಿದ್ದೀರಾ, ನೀವೇನು ಕೆಲಸ ಮಾಡ್ತಾಯಿದ್ದೀರಾ, ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಏನು ನೀವು ಅಂದರೆ ಅವರು ನಿಮ್ಮ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ತಿಳ್ಕೊಳಕ್ಕೆ ತಿಳ್ಕೊತಾರೆ. ಎಲ್ಲ ಆಯಿತು. ಆಮೇಲೆ ಮಸಾಜ್ ಮಾಡ್ತಾ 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 ಇವು ಅದು ನಾನು ನಿಮ್ಗೆ ಹೇಳೋಕ್ಕಾಗಲ್ಲ, ಮಾಡ್ತಾ ನಿಮಗೆ ಕ್ವಶನ್ಗಳು ಕೇಳ್ತಾ ಕೇಳ್ತಾ ಅಲ್ಲೊಂದು ಒಂದು ಆಪ್ಷನ್ ಇದೆ. ಏನಪ್ಪ ಆಪ್ಷನ್ ಅಂತಂದರೆ ಹ್ಯಾಪಿ ಎಂಡಿಂಗ್ ಅಂತ. ಹ್ಯಾಪಿ ಎಂಡಿಂಗ್ ಅಂತ ಎಷ್ಟೋ ಜನಕ್ಕೆ ಗೊತ್ತು. ಹ್ಯಾಪಿ ಎಂಡಿಂಗ್ ಅಂತ ಆಪ್ಷನ್ನ ನೀವು ತಗೋತೀರಾ. ಮಾತಾಡ್ತಾ ಮಾತಾಡ್ತಾ ನಿಮ್ಗೆ ಅವರು, ಓ ಸರ್ ಹಂಗೆ ಸರ್, ಹೌದಾ ಸರ್, ಹೌದು ಹೌದು, ಹಿಂಗಿದ್ದೀರಾ ಸರ್, ಹಂಗಿದ್ದೀರಾ, ನಿಮ್ಮ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ತಿಳ್ಕೊಬಿಡ್ತಾರೆ ಇಮಿಡಿಯೇಟ್ ಅವ್ರು. ನೀವೇನು ಕೆಲಸ ಮಾಡ್ತಾ ಇದ್ದೀರಾ, ನೀವೇನು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ ತಕ್ಷಣ, ಓ ಇವ್ರು ಓಕೆ, ಇವ್ರ ಹತ್ರ ಇಷ್ಟು ಕೇಳ್ಬೋದು ದುಡ್ಡನ್ನ. ನೀವು ಸಪ್ರೇಟಾಗಿ ಹೊರಗಡೆ ಕೊಟ್ಟಿರೋದು ಬೇರೆ ದುಡ್ಡು, 1100 ರೂಪಾಯಿ, 1200 ರೂಪಾಯಿ ಮಸಾಜ್ಗೆ. ಬಟ್ ಮಸಾಜ್ ಮಾಡ್ಬೇಕಾದ್ರೆ ಮಾತಾಡ್ತಾ ಮಾತಾಡ್ತಾ, ಸರ್ ಹೌದಾ ಸರ್, ಓಕೆ ಸರ್, ನೋಡಿ ಸರ್ ಹ್ಯಾಪಿ ಎಂಡಿಂಗ್ ಇದೆ, ತಗೋತೀರಾ ಅಂತ ಕೇಳ್ತಾರೆ. 20 ನಿಮಿಷ ಆಯ್ತಾ ಆಯ್ತಾ ಇದ್ದಂಗೆ ಅವ್ರು 40 ನಿಮಿಷ ಮಸಾಜ್ ಮಾಡಲ್ಲ. ಎಷ್ಟೋ ಮಸಾಜ್ ಪಾರ್ಲರಲ್ಲಿ ಜೆನ್ಯೂನ್ ಆಗಿ ಮಸಾಜ್ ಮಾಡಿರೋರು ಅವರೇ. ಆಲ್ ಓವರ್ ಕರ್ನಾಟಕ, ಆಲ್ ಓವರ್ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಅವರು 4000 ಮಸಾಜ್ ಪಾರ್ಲರ್ಗಳಿದೆ. ಅಲ್ಲಿ ಎಷ್ಟು ಮಸಾಜ್ ಪಾರ್ಲರು ಜೆನ್ಯೂನಾಗಿ ಮಾಡ್ತಾ ಇದ್ದಾರೆ ಎಷ್ಟೋ ಜನ, ಇಲ್ಲ ಅಂತಲ್ಲ. But 90 to 95% of massage ಪಾರ್ಲರ್ಗಳು ಎಲ್ಲ ಇದೇ ನಾನು ಏನು ಹೇಳ್ತಾ ಇದ್ದೀನಿ ಪ್ರೊಸೆಸ್ ಹಿಂಗೆ ನಡೆಯೋದು, ಬರೆದು ಇಟ್ಕೊಬಿಡಿ ಬೇಕಾರೆ. ಸೊ ಇದೇ ಥರ ಪ್ರೊಸೆಸಲ್ಲೇ ನಿಮಗೆ ಸ್ಕ್ಯಾಮ್ ಏನು ಸಿಗಾಕೋತೀರ ಮುಂದೆ ಕೇಳ್ತೀನಿ. ಸೊ ಈ ಥರ ನಡೆಯುತ್ತಾ ಇರುತ್ತೆ. ನಿಮಗೆ 20 ನಿಮಿಷ ಆಯ್ತಾ ಇದ್ದಂಗೆ ಅವರು ಹೇಳ್ತಾರೆ, ಸರ್ ಏನು ಮಸಾಜು, ಏನು ಹ್ಯಾಪಿ ಎಂಡಿಂಗ್ ಇದೆ ತೊಗೋತೀರಾ, ನಿಮ್ಗೆ ಇಷ್ಟನಾ ಅಂತ ಕೇಳ್ತಾರೆ. ಏನು ಹ್ಯಾಪಿ ಎಂಡಿಂಗ್ ಅಂತ ನೀವು ಕೇಳಿದ್ರೆ ನೀವು ದಡ್ರು, ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನೀವು ನೋಡ್ಕೊಳ್ಳಿ. ಸೊ ಓಕೆ ಆಯಿತು, ಹ್ಯಾಪಿ ಎಂಡಿಂಗ್ ಅಂತ ಎಷ್ಟು ಅಂತ ಕೇಳ್ತೀರಾ. ಸರ್ ಅವರು 1000, 2000, ನಿಮ್ಮ ಏನು ಜಾಬು, ನೀವೇನು ಬಿಸ್ನೆಸ್ ಏನು ಮಾಡ್ತೀರಾ ಅಂತ ಹೇಳ್ತೀರಾ ಗೊತ್ತಾ, ಅದ್ರ ಮೇಲೆ ಅವರು ನಿಮ್ಮ ಹತ್ರ 1000 ಕೇಳಬೇಕಾ, 2000 ಕೇಳಬೇಕಾ, 3000 ಕೇಳಬೇಕಾ ಅಂತ ಹೇಳ್ತಾರೆ. ಸೊ ನೀವು ಅವ್ರಿಗೆ ಏನೋ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ಡೈರೆಕ್ಟ್ 2000 ಕೇಳ್ತಾರೆ, 2,000 ರಿಂದ 3000 ಕೇಳ್ತಾರೆ. ಸರ್ ಒಂದು 2,000 ರಿಂದ 3000 ಕೊಡಿ, ನಾನು ಹ್ಯಾಪಿ ಎಂಡಿಂಗ್ ಏನಿದೆ ಮಾಡ್ತೀನಿ, ನಿಮ್ಗೆ ಕೊಡ್ತೀನಿ ಅಂತ ಕೇಳ್ತಾರೆ. ನೀವೇನು ಮಾಡ್ತೀರಾ? ಹೌದಾ ಸರ್ ನಿಮ್ಗೆ ಕಾಸು ಕೊಟ್ಬಿಟ್ಟು ನಿಮ್ದು ಏನೈತೆ ಕೆಲಸ ಮುಗಿಸ್ಕೊಂಡು ಈಚೆ ಬರ್ತೀರಾ. ಆಮೇಲೆ ಈಚೆ ಈ ಕೆಲಸ ಮುಗ್ದಾದ್ಮೇಲೆ ಏನು, ಅಲ್ಲಿ ಒಳಗಡೆ ಶವರ್ ಇರುತ್ತೆ, ಸ್ನಾನ ಮಾಡೋರು ಸ್ನಾನ ಮಾಡ್ಬೋದು, ಸ್ನಾನ ಮಾಡಿಕೊಂಡೇ ಬರ್ಬೋದು ಬೇಕಾದ್ರೆ. ಯಾಕಂದರೆ ಆಯಿಲ್ ಬಾಡಿಗೆಲ್ಲ ಮಸಾಜ್ ಮಾಡಿದ್ಮೇಲೆ ಸ್ನಾನ ಮಾಡಬೇಕು. ಸೊ ಮಸಾಜು ಟೋಟಲ್ ಮಸಾಜ್ ಆದಮೇಲೆ ಅಲ್ಲಿ ಸ್ನಾನ ಮಾಡಿ ಹೋಗ್ಬೇಕಾರೆ ನೀವು ಕಾಸು ಕೊಟ್ಟರೆ ಸ್ನಾನನೂ ಮಾಡಿಸ್ತಾರೆ, ಮತ್ತೊಂದು ಮಾಡ್ತಾರೆ. ನಾನು ಹೇಳಂಗಿಲ್ಲ ಇದನ್ನ ಯೂಟ್ಯೂಬಲ್ಲಿ. So total A to Z ನೀವೇನು ಮಸಾಜ್ ಅಂದರೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಮಸಾಜ್ ಪಾರ್ಲರ್ಗಳಿಗೆ ಡೋರ್ ಲಾಕ್ ಇರಲ್ಲ. ಡೋರ್ ಲಾಕಲ್ಲಿ ಇರಲ್ಲ, ಅಬ್ಸರ್ವ್ ಮಾಡಿ ನೀವು ಎಲ್ಲರೂ ಹೋದಾಗ ಡೋರ್ ಲಾಕ್ ಇರಲ್ಲ. ಯಾಕಂದರೆ ಡೋರ್ ಲಾಕ್ ಹಾಕಂಗಿಲ್ಲ. ಯಾವಾಗ ರೈಡ್ ಆದಾಗ ನೀವು ಏನಾರು ಇದ್ದಾದಾಗ ಮಸಾಜ್ ಪಾರ್ಲರ್ ತೋರಿಸ್ಬೋದು, ನೋಡಿ ನಾವು ಡೋರ್ ಹಾಕಿಲ್ಲ, ನಾವು ಡೋರ್ ಲಾಕ್ ಹಾಕಂಗಿಲ್ಲ, so we are doing massage ಅಂತ ತೋರ್ಸೋಕ್ಕೆ ಡೋರ್ ಹಾಕಲ್ಲ. ಸೊ ಆ ಥರ ಸ್ನಾನನೂ ಮಾಡಿಸ್ತಾರೆ ನಿಮಗೆ ಎಲ್ಲ A to Z ಎಲ್ಲ ಟೋಟಲ್ ಪ್ಯಾಕೇಜ್. ದುಡ್ಡು ಒಂದು 5000 ತೊಗೊಂಡೋದ್ರೆ ನಿಮಗೆಲ್ಲ ಪ್ಯಾಕೇಜ್ ಮಾಡಿ ಕೊಟ್ಬಿಡ್ತಾರೆ ಒಂದು ರೌಂಡು. ಸೊ ಈ ಥರ ಆದಮೇಲೆ ನೀವು ಫ್ರೆಶ್ಶಾಗಿ ಸ್ನಾನ ಮಾಡ್ಕೊಂಡು ಈಚೆ ಬರ್ತೀರಾ, ರಿಲ್ಯಾಕ್ಸಾಗಿ ಈಚೆ ಬರ್ತೀರಾ. ಇಲ್ಲಿ ಎಷ್ಟೋ ಜನಕ್ಕೆ 10% ಮಸಾಜು ಮಾಡಿರಲ್ಲ.
ವೇಸ್ಟ್ ಮಸಾಜ್ ಹೆಸರಲ್ಲಿ ಇದು ದಂಧೆ ನಡೀತಾ ಇರೋದು. ಈಗ ಹೇಳಿದ್ನಲ್ಲ ಇಷ್ಟೊತ್ತು, ಎಕ್ಸಾಕ್ಟ್ ಇದೇ ಪ್ರೋಸೆಸ್ ನಡೆಯೋದು ಮಸಾಜ್ ಪಾರ್ಲರಲ್ಲಿ. ನೀವು ಹೋದ್ರೆ, ನೀವು ಹೋಗಿರೋರು, ಈ ವಿಡಿಯೋ ನೋಡ್ತಾ ಇರೋರು 100% ಮ್ಯಾಚ್ ಆಗುತ್ತೆ ನಿಮಗೆ. ಸೊ ಈ ಥರ ನಡೆಯುತ್ತೆ. ಎಷ್ಟೋ ಜನಕ್ಕೆ 10% ಮಾಡಲ್ಲ ಮಸಾಜು. ಸೊ ಅವ್ರು ವೇಸ್ಟು, ಅವ್ರು ಹೋಗೋದೇ ಇಂಥ ಕೆಲಸಕ್ಕೆ ಅಂದರೆ ಅದೇ ನಡೆಯುತ್ತೆ ಅಲ್ಲಿ. ಸೊ ಮಸಾಜ್ ಮಾಡಿಸ್ಕೊಳ್ಳೋರು ಹೋಗಿ, ಇಲ್ಲ ನಮ್ಗೆ ಏನೂ ಬೇಡ, ನಿಮ್ಮ ಹ್ಯಾಪಿ ಎಂಡಿಂಗ್ ಬೇಡ, ಮತ್ತೊಂದು ಬೇಡ, ಮಗದೊಂದು ಬೇಡ, ನನಗೆ ದಯವಿಟ್ಟು ಮಸಾಜ್ ಮಾಡಿ ನಾವು ಹೋಗಬೇಕು ಅಂತ ಅಂದರೆ ಅದನ್ನೂ ಮಾಡ್ತಾರೆ ಅವರು. ಅವನೇನು ಮಾಡಲ್ಲ, ನೀವು ಕಾಸೇ ಕೊಡಬೇಕು ಅಂತ ನಿಮ್ಮ ಕುತ್ತಿಗೆ ಇಟ್ಕೊಂಡು ಯಾರೂ ಕೇಳಲ್ಲ. ಬಟ್ 90% ನಿಮಗೆ ಫೋರ್ಸ್ ಮಾಡಿಸ್ತಾರೆ, ತೊಗೊಳ್ಳಿ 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 ಸರ್, ತೊಗೊಳ್ಳಿ ಸರ್ ಅಂತ. ಈ ಥರ ಆಪ್ಷನ್ಗಳಿರುತ್ತೆ. ಇದು ಸ್ಕ್ಯಾಮಾ, ಇಲ್ಲ ನಿಮ್ಮ ಇಷ್ಟನಾ, ಇಲ್ಲ ಗಂಡಸರು ಚಟನಾ, ಏನಾದ್ರು ಹೇಳ್ಬೋದು. ಇದ್ರ ಎಲ್ಲ ನಾವು ಮಿಕ್ಸ್, ಇದು ನಾವೇನು ಹೇಳೋಕ್ಕಾಗಲ್ಲ. ಸ್ಕ್ಯಾಮ್ ಅಂದರೂ ಹೇಳೋಕ್ಕಾಗಲ್ಲ, ಗಂಡಸರು ಚಟ ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲ ಅವ್ರ ಕಷ್ಟ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಸ್ಕ್ಯಾಮ್ ಅಂತ ಏನೋ ಏನೋ ಕರ್ಕೊಳ್ಳಿ ನಿಮ್ಗೆ ಇಷ್ಟ ಬಂದಿದ್ದು. ಸೊ ನಾನು ಪ್ರೊಸೆಸ್ ಹೇಳ್ತಾ ಇದ್ದೀನಿ. ಸೊ ಆಮೇಲೆ ಇಲ್ಲಿ ಈಗ ಇಷ್ಟು ಪ್ರೊಸೆಸ್ ಆಯಿತಾ. ಅದಾದಮೇಲೆ ಯಾವ್ಯಾವ ಥರ ಹುಡುಗಿರಿರ್ತಾರಲ್ಲಿ ಮಸಾಜ್ ಪಾರ್ಲರಲ್ಲಿ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಗಂಡ ಸತ್ತೋಗಿರುವಂಥದ್ದು, ಗಂಡ ಬಿಟ್ಬಿಟ್ರೆ ಅಂತವನು, ಲೇಡೀಸು ಹೆಂಗಸರು ಗಂಡ ಬಿಟ್ಬಿಟ್ಟಿರೋರು, ಇಲ್ಲ ಗಂಡ ಸತ್ತೋಗಿರೋರು, ಇಲ್ಲ ಏನೋ ಕಾರಣಾಂತರಗಳಿಂದ ದುಡ್ಡು ಇಲ್ಲದೆ ಇರೋರು, ಫೈನಾನ್ಷಿಯಲಿ ಸ್ಟೇಬಲ್ ಇಲ್ಲದೆ ಇರೋರು, ತುಂಬ ಹಣಕಾಸಿಗೆ ಸಮಸ್ಯೆ ಇರೋರು, ಮಕ್ಕಳು ನೋಡ್ಕೋಬೇಕಾಗಿರೋರು, ಸಾಕಬೇಕಾಗಿರೋರು, ಅವ್ರಿಗೆ ಕಾಸಿರಲ್ಲ. ಸೊ ಅಂಥದ್ಗೆ ಏನು ಮಾಡ್ಬಿಡ್ತಾರೆ, ಅಂಥವ್ರನ್ನ ಕರ್ಕೊಂಬಂದು, ಇಲ್ಲ ಅವರು ಬಂದು ಅವ್ರು ಸ್ವಇಚ್ಛೆಯಿಂದ ಬರ್ತಾರೋ ಇಲ್ಲ ಇವರೋ ಕರ್ಕೊಬರ್ತಾರೋ ಅದು ಸೆಕೆಂಡ್ರಿ. ಅವ್ರು ಬಂದು ಈ ಥರ ಕೆಲಸಗಳು ಮಾಡಿದಾಗ ಅವ್ರು ಮಾಡ್ಕೋತಾರೆ. ಅವರು ಮಾಡೋಕ್ಕೂ ಬರಲ್ಲ ಎಷ್ಟೋ ಜನಕ್ಕೆ ಮಸಾಜ್ಗಳನ್ನ ಸರಿಯಾಗಿ, ಸುಮ್ಮನೆ ನನ್ನ ಕೈಯಲ್ಲಿ ಹಿಂಗೆ ಅಂದು ಹಿಂಗೆ ಅಂದ್ಬಿಟ್ಟು ವೇಸ್ಟ್ ಮಾಡಿಬಿಡ್ತಾರೆ. ಸೊ ಈ ಥರದವರು ಹೆಂಗಸರು ಹುಡುಗಿರು ಮಸಾಜಿಗೆ ಬರೋದು. ಅದಾದಮೇಲೆ ಯಾವ ವಯಸ್ಸರವರ ಮಸಾಜಿಗೆ ಬರ್ತಾರೆ ನೀವು ಕೇಳಿದ್ರೆ ಶಾಕ್ ಆಗೋಗ್ತೀರಾ, ನೀವು ಕೇಳಿದ್ರೆ ಶಾಕ್ ಆಗ್ತೀರಾ, ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. 18 ವರ್ಷದ ಹುಡುಗರು, 16 17 ವರ್ಷದ ಹುಡುಗರು, ಕಾಲೇಜ್ PUC ಹುಡುಗರು, 16 ವರ್ಷದ ಹುಡುಗರು, 17 ವರ್ಷದ ಹುಡುಗರು ಬಂದಿದ್ದಾರೆ, ಹೋಗ್ತಾರಂತೆ. ಇದನ್ನು ನಾನು ರಿಸರ್ಚ್ ಮಾಡಿರೋದು, ಆಮೇಲೆ ತಪ್ಪು ತಿಳ್ಕೊಬೇಡಿ. ಸೊ 17 16 ವರ್ಷದವರು ಬಂದಿದ್ದಾರಂತೆ. ಅದಾದಮೇಲೆ ಜಾಸ್ತಿ ಬರೋದು 60 ವರ್ಷ, 55 ವರ್ಷ, 50 ವರ್ಷ ಈ ಥರ ಮೇಲ್ಪಟ್ಟಿರೋ ವಯಸ್ಸವ್ರು ಜಾಸ್ತಿ ಬರ್ತಾರಂತೆ. 30ರಿಂದ 60, 30ರಿಂದ 60. ಯೂತ್ಗಳು ಜಾಸ್ತಿ ಹೋಗಲ್ವಂತೆ ಅಲ್ಲಿಗೆ ಮಸಾಜ್ ಪಾರ್ಲರ್ಗೆ. ಯೂತ್ ಹುಡುಗರು 20 to 20 30 ಇರೋರು ಯಾರೂ ಅಲ್ಲಿ ಹೋಗಲ್ವಂತೆ ಜಾಸ್ತಿ. ಈ 30 to 35 60, 65 ಈ ಥರ ಜಾಸ್ತಿ ವಯಸ್ಸಾದವ್ರೆ ಅಂತ ನೋಡಿ ಯಾವ ಥರ ಇದೆ. ಸೊ ಇದು ಇಷ್ಟು ಪ್ರೋಸೆಸ್ಸು. ಸೊ ಇಷ್ಟು ಜನ ಈ ಥರ ಗಂಡಸರು, ಈ ಥರ ಹೆಂಗಸರು ಈ ಥರ ಎಲ್ಲ ಹೋಗ್ತಾರೆ ನೋಡಿ. ಈ ಥರ ಇದೆ ಮಸಾಜ್ ಪಾರ್ಲರ್ ಕತೆ. ಇದು ಸ್ಕ್ಯಾಮ್ ಅಂತಿರೋ ಮತ್ತೊಂದು ಅಂತಿರೋ ಮಗದಂತಿರೋ ಗೊತ್ತಿಲ್ಲ, ಇದು ನಿಮಗೆ ಬಿಟ್ಟಿದ್ದು. ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. Thank you for watching this video. ಎಲ್ರಿಗೂ ನಮಸ್ಕಾರ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.